ಬೆಳಗಾವಿ ಜಿಲ್ಲೆಯ ರಾಯಬಾಗ ಮತಕ್ಷೇತ್ರ ಬಹಳ ಕುರುಕ್ಷೇತ್ರದ ಕಣ ಆಗೈತ್ರಿ. ಯಾಕೆ ಕುರುಕ್ಷೇತ್ರದ ಕಣ ಆಗೈತಿ ಗೊತ್ತೈತೇನ್ರಿ? ಅಲ್ಲಿ ಒಂದು ಹಳೆಯ ರಾಜಕಾರಣಿಗಳ ವಿಷಯ ತೆಗೆದುಕೊಂಡು ಹೋದಾಗ ವಿ ಎಲ್ ಪಾಟೀಲರ ಸಾಮ್ರಾಜ್ಯ ಇಡೀ ಭಾರತ ನೋಡ್ತಿತ್ತು. ಅದೇ ವಿ ಎಲ್ ಪಾಟೀಲ್ ಸಾಮ್ರಾಜ್ಯದ ಸುಪುತ್ರರು ಈಗ ರಾಯಬಾಗದಲ್ಲಿ ಜಾತ್ಯತೀತ ಜನತಾದಳದ ಪ್ರದೀಪ ಮಾಳ್ಗಿನ ಆರಿಸಿ ತರುವ ಸಲುವಾಗಿ ಶತಪ್ರಯತ್ನ ಮಾಡಕತ್ತಾರ. ಪ್ರದೀಪ್ ಮಾಳ್ಗಿ ಕೆಲವು ವರ್ಷಗಳ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ಅಲ್ಪ ಮತದಿಂದ ಸೋತಿರುವಂಥ ಪ್ರದೀಪ್ ಮಾಳ್ಗಿ ಮೇಲೆ ಇವತ್ತು ಬಹಳ ಜನ ಅನುಕಂಪದ ಅಲೆ ತೋರ್ಸಾಕತ್ತಾರ್ರಿ. ಪ್ರದೀಪ್ ಮಾಳ್ಗಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವ, ಸ್ವಾವಲಂಬನ ಬದುಕು ಹೇಗೆ ಬದುಕಬೇಕು, ಮಹಿಳಾ ಸಬಲೀಕರಣಕ್ಕೋಸ್ಕರ ಮಹಿಳೆಯರಿಗೆ ಅನೇಕ ರೀತಿಯ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ರಾಯಬಾಗ ಮತಕ್ಷೇತ್ರ ಕರ್ನಾಟಕ ನೋಡ್ಬೇಕಂತ ಹೇಳಿ ಅಭಿವೃದ್ಧಿಯ ಹರಿಕಾರನಾಗಿ ಮನೆಮಗನಾಗಿ ಕೆಲಸ ಮಾಡುತ್ತೇನಂತ ವಾಗ್ದಾನ ಮಾಡ್ಯಾನ್ರಿ ಪ್ರದೀಪ್ ಮಾಳ್ಗಿ. ಪ್ರದೀಪ್ ಮಾಳ್ಗಿ ಒಬ್ಬ ಪ್ರಸಿದ್ಧ ಗುತ್ತಿಗೆದಾರ, ಅನೇಕ ಸಾಮಾಜಿಕ ಚಟುವಟಿಕೆಗಳು, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹಿತ ತನ್ನದೇ ಆದಂಥ ಅಭಿಮಾನಿಗಳ ಬಳಗ. ರಾಯಬಾಗ ಮತಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಹಳ್ಳಿಗಳಲ್ಲಿಯೂ ಸಹಿತ ಪ್ರದೀಪ್ ಮಾಳ್ಗಿ ಅಂದ್ರ ಯಾರೂ ಗುರ್ತ ಹಿಡಿಯಕ್ಕೆ ಸಾಧ್ಯ ಇಲ್ಲ ಅಂತೀರಿ, ಆದ್ರ ಎಲ್ಲರೂ ಮನೆ ಮಗನಂಥೇಳಿ ಆ ಪ್ರದೀಪ ಮಾಳ್ಗಿನ ಪ್ರೀತಿಯಿಂದ ಆದರದಿಂದ ಬರಮಾಡಿಕೊಂಡು ಆರತಿ ಮಾಡಿ ಕಳಿಸ್ತೀರಿ. ಇದೇ ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರು ಮೇನಂದು ನಡೆಯಲಿರುವ ಹತ್ತನೇ ತಾರೀಕಿಗೆ ಇದೇ ಪ್ರದೀಪ ಮಾಳ್ಗಿ ಜಾತ್ಯತೀತ ಜನತಾದಳದ ಅಧಿಕೃತ ಅಭ್ಯರ್ಥಿಯಾಗಿ ಪ್ರಬಲ ಆಕಾಂಕ್ಷಿಯಾಗಿ ಅಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಶಡ್ಡ ಹೊಡೆದ ನಿಂತಾನ. ಅಲ್ಲಿ ನೋಡ್ರಿ, ಈಗ ಹಳೆಯ ಕಾಲದ ಒಂದು ಘಟನೆ ಹೇಳ್ತೀನಿ. ರಾಷ್ಟ್ರೀಯ ಪಕ್ಷಗಳೇ ಆ ರಾಯಬಾಗ ಕ್ಷೇತ್ರವನ್ನು ಕಬ್ಜಾ ಮಾಡಿದ್ದು. ಆದ್ರೆ ಈಗ ಅಲ್ಲಿ ಪಕ್ಷೇತರ ಮತ್ತು ಜಾತ್ಯತೀತ ಜನತಾದಳದ ಇಬ್ಬರ ಪೈಪೋಟಿಯಲ್ಲಿ ಒಬ್ಬರು ಆಯ್ಕೆ ಆಗಬೇಕು. ಈಗ ಅಲ್ಲಿ ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ್ ಯಾವುದೇ ಪರಿಸ್ಥಿತಿಯಲ್ಲಿ ಜಾತ್ಯತೀತ ಜನತಾದಳವನ್ನ ಬಹಿರಂಗವಾಗಿ ಪ್ರಚಾರದ ಮೂಲಕ ಸಾವಿರಾರು ಜನದೊಂದಿಗೆ ಈಗ ಮೈಲುಗಲ್ಲು ಸಾಧನೆ ಮಾಡಕ್ ಹೊಂಟಾರ್ರಿ. ಯಾವಾಗ ವಿವೇಕರಾವ್ ಪಾಟೀಲ್ ಹೊರಗೆ ಬೀಳ್ತಾರ, ಯಾವಾಗ ಪ್ರತಾಪರಾವ್ ಪಾಟೀಲ್ ಹೊರಗೆ ಬೀಳ್ತಾರ, ಅವರದೇ ಆದಂಥ ಒಂದು ಲಕ್ಷ ಮತಗಳು ಅವರ ಬುಟ್ಟಿಯಲ್ಲಿದ್ದಾವೆ. ಅವರದೇ ಸಮುದಾಯ ಹಾಗೂ ಅನೇಕ ಸಮುದಾಯಗಳ ಜೊತೆ ಸಹಿತ ನಿಕಟ ಸಂಪರ್ಕ ಇಟ್ಕೊಂಡಂತ ಈ ಪ್ರದೀಪ್ ಮಾಳ್ಗಿ ಮತ್ತು ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ್ ಈಗ ಬಹಳ ಗರಡಿಯಲ್ಲಿ ಪಳಗಿ ರಣರಂಗದ ಕುರುಕ್ಷೇತ್ರವಾಗಿರುವ ಪ್ರತಿಷ್ಠಿತ ಕ್ಷೇತ್ರ ರಾಯಬಾಗದಲ್ಲಿ ಪ್ರದೀಪ್ ಮಾಳ್ಗಿ ನನ್ನ ವಿಧಾನಸಭಾ ಕಳಿಸೋ ಸಲುವಾಗಿ ಭಾರಿ ಪ್ರಯತ್ನ ಮಾಡಾಕತ್ತಾರ ಅನ್ನೋದು ಈಗ ಅಲ್ಲಿ ಪೆನ್ ಟು ಪೆನ್ ಮಾಹಿತಿ ಕೊಡಾಕತ್ತನ್ರಿ. ಸಡನ್ಲಿ ನಾವು ಕೆಲವು ಹಳ್ಳಿಗಳಿಗೆ ಸಮೀಕ್ಷೆ ಮಾಡಕ್ ಹೋದವ್ರಿ. ಭಾಳ ಸಾರಿ ಎಲೆಕ್ಷನ್ದಾಗ ನಿಂತಾರ ಪ್ರದೀಪ್ ಮಾಳ್ಗಿ. ಯಾವಾಗಲೂ ಪಾಪ ಸೋಲು ಕಂಡ್ರು. ಕೆಲವು ದಿನಗಳ ಹಿಂದೆ ಅಲ್ಪ ಮತದಿಂದ ಸೋತರು. ಆ ಅನುಕಂಪದಿಂದ ಇವತ್ತು ನಾವು ಪ್ರದೀಪ್ ಮಾಳ್ಗಿಗೆ ಶಾಸಕ ಮಾಡಕ್ ಹೊಂಟೀವಿ ಅಂತೇಳಿ ಪ್ರತಿಜ್ಞೆ ಮಾಡಕತ್ತಾರ. ಅವರಿಗೆ ಪ್ರಬಲ ಪೈಪೋಟಿ ಕೊಡುವ ಸಲುವಾಗಿ ಅಲ್ಲಿ ಶಂಭು ಕಲ್ಲೋಳ್ಕರ್ ಪಕ್ಷೇತರ ಅಭ್ಯರ್ಥಿ ಮಾತ್ರ, ಅಲ್ಲಿ ರಾಷ್ಟ್ರೀಯ ಪಕ್ಷಗಳು ಮೂರು ನಂಬರ್ ನಾಲ್ಕು ನಂಬರ್ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ. ಬಿಗ್ ಫೈಟ್ ಅಲ್ಲಿ ಪಕ್ಷೇತರ ಮತ್ತು ಜಾತ್ಯತೀತ ಜನತಾದಳ. ಕುಮಾರಸ್ವಾಮಿ ಅವರ ಕನಸು ನನಸು ಮಾಡಬೇಕು. ಕುಮಾರಸ್ವಾಮಿ ಅವರು ಉತ್ತರ ಕರ್ನಾಟಕಕ್ಕೆ ಕೊಟ್ಟಂತ ಪ್ರತಿಯೊಂದು ಫಲವತ್ತಾದ ನೀರಾವರಿ ಯೋಜನೆಗಳನ್ನ ಹಿಡ್ಕೊಂಡು ಉತ್ತರ ಕರ್ನಾಟಕದಲ್ಲಿ ಮೂಲಭೂತ ಸೌಲಭ್ಯಗಳ ಸಲುವಾಗಿ ಕುಮಾರಸ್ವಾಮಿ ಅನೇಕ ರೀತಿಯ ಯೋಜನೆಗಳನ್ನ ಪ್ರಕಟಿಸಿದ್ದು. ಆ ಅಜೆಂಡಾ ತೆಗೆದುಕೊಂಡು ಇವತ್ತು ಪ್ರದೀಪ್ ಮಾಳ್ಗಿ ಮನೆ ಮನೆಗೆ ಹೊಂಟಾರ. ಪ್ರದೀಪ್ ಮಾಳ್ಗಿಗೆ ಭಾರಿ ಬೆಂಬಲ ಅಲ್ಲಿ ವ್ಯಕ್ತಪಡಿಸಾಕತ್ತಾರ ಜನ. ಯಾಕಂದ್ರೆ ರಾಯಬಾಗ ಕ್ಷೇತ್ರ ಕೇವಲ ರಸ್ತೆ ಮತ್ತು ಚರಂಡಿಗೆ ಮೀಸಲಲ್ಲ, ಅಲ್ಲಿ ಉದ್ಯೋಗ ಅವಕಾಶಗಳು ಬೇಕು, ಅನೇಕ ಟೆಕ್ನಿಕಲ್ ಕಾಲೇಜ್ಗಳು ಬೇಕು, medical college, engineering college, diploma college, turner, fitter, I T I ಇಂಥವೆಲ್ಲ ಕಾಲೇಜುಗಳನ್ನು ಶಿಕ್ಷಣ ನಗರಿ ಮಾಡುವ ಸಲುವಾಗಿ ಪ್ರತ್ಯೇಕವಾಗಿ ಪ್ರದೀಪ್ ಮಾಳ್ಗಿ ತನ್ನ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದಾರ. ಇಂಥ ಪ್ರದೀಪ್ ಮಾಳ್ಗಿಗೆ ಅಲ್ಲಿ ಜನಬೆಂಬಲ ಭಾರಿ ಪ್ರಮಾಣದಲ್ಲಿ ಬೆಂಬಲ ವ್ಯಕ್ತವಾಗೈತಿ. ಅದರ ಸಲುವಾಗಿ ಪ್ರದೀಪ್ ಮಾಳ್ಗಿ ಈಗ ಬರುವ ಮೇ ಹತ್ತರಂದು ಎಲ್ಲರೂ ಜಾತ್ಯತೀತ ಜನತಾದಳಗೆ ಮತ ಹಾಕ್ತೀವಿ, ಪ್ರದೀಪ್ ಮಾಳ್ಗಿಗೆ ಒಂದು ಸಾರಿ ವಿಧಾನಸಭಾ ಪ್ರವೇಶ ಮಾಡ್ತೀವಿ ಅಂತಾರ ಅಲ್ಲಿಯ ಜನ. ಯಾಕಂದ್ರೆ ಬಹಳ ವರ್ಷಗಳಿಂದ ನಿರೀಕ್ಷೆಯಲ್ಲಿ ಜನ ಇದ್ರು, ಯಾವಾಗ ವಿಧಾನಸಭಾ ಚುನಾವಣೆ ಬರ್ತೈತಿ, ಪ್ರದೀಪ್ ಮಾಳ್ಗಿನ ವಿಧಾನಸಭಾ ಕಳಿಸ್ಬೇಕು, ಸಾಮಾಜಿಕ ಚಟುವಟಿಕೆಯಿಂದ ಬಂದವ, ನಯ ವಿನಯದಿಂದ ವರ್ತನೆ ಮಾಡುವವ, ಎಲ್ಲರ ಜೊತೆ ಪ್ರೀತಿಯಿಂದ ವರ್ತನೆ ಮಾಡುವಂಥ, ಯಾವುದೇ ದ್ವೇಷ ರಾಜಕಾರಣ ಮಾಡಲಾರದಂಥ ಪದವೀಧರ ಕುಟುಂಬದಿಂದ ಬಂದಂಥ, ಅವರ ಮನೆಯಲ್ಲಿಯೂ ಸಹಿತ ಎಲ್ಲರೂ ಉನ್ನತ ಸ್ಥಾನದಲ್ಲಿರುವವರು, ಇಂಥ ಒಬ್ಬ ಪುತ್ರನನ್ನು ನಾವು ವಿಧಾನಸಭಾ ಕಳಿಸಿದ್ವು ಅಂದ್ರೆ ರಾಯಬಾಗ ಕ್ಷೇತ್ರ ಆರೋಗ್ಯ ಮತ್ತು ಶಿಕ್ಷಣ ಕೇಂದ್ರದಲ್ಲಿ ಮತ್ತು ನೀರಾವರಿ ಕೇಂದ್ರದಲ್ಲಿ ಪ್ರಮುಖ ಸ್ಥಾನ ಪಡಿತೈತಿ ಅಂತಾರ ಅಲ್ಲಿಯ ಮತದಾರರು. ಹಾಗಾದ್ರೆ ರಾಯಬಾಗ ಪುಣ್ಯವಂತ ಮತದಾರ ಕ್ಷೇತ್ರದವರು, ಮತದಾರ ಬಾಂಧವರು, ಯಾವ ನಿರ್ಣಯ ನೀವು ತಗೋತೀರಿ? ಪ್ರದೀಪ್ ಮಾಳ್ಗಿ ಬಗ್ಗೆ ಎಷ್ಟು ನಿಮಗೆ ಪ್ರೀತಿ ಐತಿ? ಪ್ರದೀಪ್ ಮಾಳ್ಗಿ ಜಾತ್ಯತೀತ ಜನತಾದಳದ ಕುಮಾರಸ್ವಾಮಿಯವರ ಜಾತ್ಯತೀತ ಪಕ್ಷದಿಂದ ಅಭ್ಯರ್ಥಿಯಾಗಿ ಈಗ ಕನಕ ಉಳದಾರ ಅಂದ ಮೇಲೆ ಎಲ್ಲಿ ಹೋದಲ್ಲಿ ರೋಡ್ ಶೋ ಮಾಡುವಾಕತ್ತಾರ. ಆ ರೋಡ್ ಶೋದಲ್ಲಿ ಸಾವಿರಾರು ಜನ ಬೆಂಬಲ ವ್ಯಕ್ತಪಡಿಸಾಕತ್ತಾರೆ. ಮಹಿಳೆಯರು ಹಂಗ ಬೆನ್ನ ಹತ್ಯಾರ, ಯುವಕರು ಹಂಗ ಬೆನ್ನ ಹತ್ಯಾರ. ಹಂಗಾದ್ರೆ ರಾಯಬಾಗ್ ಕ್ಷೇತ್ರದಲ್ಲಿ ಈ ಸಾರಿ ಬದಲಾವಣೆ ಆಗತೈತಿ. ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಸೌದತ್ತಿ ಭಾಗದಲ್ಲಿ ಜಾತ್ಯತೀತ ಜನತಾದಳದ ಬಾವುಟ ಹಾರಿಸುವ ಸಲುವಾಗಿ ಸೌರಭ ಚೋಪ್ರಾ ಈಗ ಮೈಲ್ಗಲ್ಲ ಸಾಧನೆ ಮಾಡ್ಯಾನ. ಎರಡನೇ ಕ್ಷೇತ್ರ ಈಗ ರಾಯಬಾಗ ಪ್ರತಿಕೂಲಕ್ಕಾದ ಪರಿಣಾಮಕಾರಿಯಾದ ಕೇಂದ್ರ. ಈಗ ರಾಯಬಾಗ್ ಯಾವುದೇ ಪರಿಸ್ಥಿತಿಯಲ್ಲಿ ಕುಮಾರಸ್ವಾಮಿ ಬೆಳಗಾವಿ ಜಿಲ್ಲೆಯಲ್ಲಿ ಎರಡರಿಂದ ಮೂರು ಕ್ಷೇತ್ರಗಳನ್ನು ನಾನು ಕಬ್ಜಾ ಮಾಡ್ತೀನಿ ಅಂತೇಳಿ ಬಿರುಸಿನ ಪ್ರಚಾರ ಮಾಡಿ ಹೋಗ್ಯಾರ. ಬಹಳಷ್ಟು ನಿರೀಕ್ಷೆಯಲ್ಲಿ ಇಟ್ಕೊಂಡಿದಾರ. ಬೆಳಗಾವಿಯ ರಾಜಕಾರಣದಲ್ಲಿ ಬದಲಾವಣೆ ತರಬೇಕು, ಉತ್ತರ ಕರ್ನಾಟಕದಲ್ಲಿ ಪ್ರಮುಖ ಯೋಜನೆಗಳನ್ನ ಪ್ರಕಟಿಸಬೇಕು. ಅದಕ್ಕೆ ಪ್ರದೀಪ್ ಮಾಳ್ಗಿ ಪ್ರಮುಖ ಕಾರಣೀಭೂತ ಆಗ್ತಾನ, ಉನ್ನತ ಸ್ಥಾನಕ್ಕೆ ಬೆಳೀತಾನ. ಸರ್ಕಾರ ರಚನೆಯಲ್ಲಿ ಕುಮಾರಸ್ವಾಮಿ ಅವರ ಏನಾದರೂ ಪಾತ್ರ ಅಲ್ಲಿ ಬಂತಂದ್ರೆ ಇದೇ ಪ್ರದೀಪ್ ಮಾಳ್ಗಿ ಮತ್ತು ಸೌರಭ್ ಚೋಪ್ರಾ ಉನ್ನತ ಸ್ಥಾನಕ್ಕೆ ಹೋಗ್ತಾರ ಅನ್ನೋದು ಆ ಕ್ಷೇತ್ರದ ಮತದಾರರು ಬಹಳ ಗಮನ ಹರಿಸಿ ಕೇಳ್ಬೇಕ್ರಿ. ಕೂಲಂಕುಷವಾಗಿ ಕೇಳ್ರಿ, ಬಹಳ ಮಹತ್ವವಾದ ಸುದ್ದಿ ಐತಿ. ಎರಡು ನಿಮಿಷದಾಗ ಮುಗಿಸ್ತೇನೆ, ಯಾಕಂದ್ರೆ ಅವ್ರು ತಮ್ಮ ಪ್ರಣಾಳಿಕೆ ಬಿಟ್ಟಾರ. ಆ ಪ್ರಣಾಳಿಕೆದಾಗ ನೋಡ್ರಿ ಯಾವ್ಯಾವ ಯೋಜನೆಗಳದಾವ, ಮಹಿಳೆಯರಿಗೆ ಎಷ್ಟದಾವ, ಕೂಲಿ ಕಾರ್ಮಿಕರಿಗೆ ಎಷ್ಟದಾವ, ಬಡವರಿಗೆ ಎಷ್ಟದಾವ. ಕುಮಾರಸ್ವಾಮಿ ಯಾವುದೇ ಜಾತಿ, ಧರ್ಮ, ದ್ವೇಷ, ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ. ಅವರ ಅಧಿಕೃತ ಪ್ರೀತಿಯ ವ್ಯಕ್ತಿ ಅಂದರೆ ಪ್ರದೀಪ್ ಮಾಳ್ಗಿ. ಪ್ರದೀಪ್ ಮಾಳ್ಗಿನ ಗೆಲ್ಲಿಸೋ ಸಲುವಾಗಿ ರಾಯಬಾಗ ಮತಕ್ಷೇತ್ರದ ಜನತೆ ಯಾವ ದಿಸೆಯಲ್ಲಿ ಯಾವ ಪ್ರಯತ್ನ ಮಾಡ್ತೀರಿ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ಅವ್ರು ಎಲ್ಲಿ ಹೋದಲ್ಲಿ ಜನಸ್ತೋಮ ತೋರಿಸ್ತಾನೆ ಚಿತ್ರಗಳ. ಈಗಾಗಲೇ ಇಪ್ಪತ್ತ್ ಮೂವತ್ತು ಸಾವಿರ ಜನ ಒಂದ ಕಡೆ ಕೂಡಿದ್ದು ಅಂದ್ರೆ ವೋಟ್ ಬ್ಯಾಂಕ್ ಆತ್ರಿ, ಅಲ್ಲಿ ಚುನಾವಣೆನ ಆದಂಗೆ ಆಕೈತಿ. ಕೆಲವು ದೃಶ್ಯಗಳನ್ನ ತೋರಿಸ್ತೀನಿ, ಎಲ್ಲೆಲ್ಲಿ ರೋಡ್ ಶೋ ಮಾಡಾಕತ್ತಾರ, ಯಾವಾಗ ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ ಕಾಡ ಕೇಳ್ದಾರ ಅಂದಮೇಲೆ ಪ್ರದೀಪ್ ಮಾಳ್ಗಿ ಬಾವುಟ ಹಾರೋದ ಖಚಿತ ಅಂತಾರ. ಅಲ್ಲಿಯ ಸಮೀಕ್ಷೆ ಮಾಡಲಿಕ್ಕೆ ಹೋದಾಗ ಕೆಲವು ಮತದಾರರು ಅದನ್ನು ಸಹಿತ ತೋರ್ಸಾಕತ್ತೀನಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಕಡಕ ಕಾಕನ ಸುದ್ದಿ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು, ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ಚುಚ್ಚಿದ ಈ ಕತ್ತಿಗೆ ಹೊರೆಯಂತೆ ನಾವು ಎಂದು, ನಮ್ಮ ಈ ನರನಾಡಿಗೆ ನೀನಾದಿ ಸ್ಫೂರ್ತಿ ಬಿಂದು. ಸಿಂಹಕ್ಕೆ ತಲೆ ಬಗ್ಗದು, ಕನ್ನಡಕ್ಕೆ ಎದೆ ಜಗ್ಗದು, ನುಗ್ಗು ನುಗ್ಗು ಮುನ್ನುಗ್ಗು ನೀ ನಡೆದುದೇ ದಾರಿ.
Pratap Patil K Vivekananda Patil Ki Niranjana Patil Ki
Jai. Jai. Jai.
Patil Ki
Jai.